Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋದಲ್ಲಿ ನಾನು ಒಂದು ಮಕ್ಕಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಏನೆಲ್ಲ ಕೊಟ್ಟರೆ ಮೈಂಡ್ ಶಾರ್ಪ್ ಆಗುತ್ತೆ, ಮತ್ತು ಯಾವ್ಯಾವ ಥರ ನಾವು ತರಕಾರಿ ಆಗಲಿ, ಫ್ರೂಟ್ಸ್ ಆಗಲಿ, ಅಥವಾ ಮಕ್ಕಳಿಗೆ ಮೈಂಡ್ ಡೆವಲಪ್ಮೆಂಟ್ಗೆ ಆಗಲಿ, ಅಥವಾ ಹೆಲ್ತಿಯಾಗಿರಲಿಕ್ಕೆ ಏನೆಲ್ಲ ಪದಾರ್ಥಗಳನ್ನ ಕೊಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನಾನು ಒಟ್ಟು ಇವತ್ತಿನ ವಿಡಿಯೋದಲ್ಲಿ ಒಂದು 9 ಆಹಾರಗಳನ್ನ ಹೇಳ್ತಾ ಇದ್ದೀನಿ. ಈ 9 ಆಹಾರಗಳಲ್ಲಿ ಮಕ್ಕಳಿಗೆ ಏನೆಲ್ಲ ಸಿಗುತ್ತೆ, ಮಕ್ಕಳು ಯಾವ ಥರ ಎಲ್ಲ ತಿನ್ನಬೇಕು, ಮತ್ತು ಇದರಿಂದ ಮೈಂಡ್ ಎಷ್ಟು ಶಾರ್ಪ್ ಆಗುತ್ತೆ, ಮಕ್ಕಳಿಗೆ ಎಷ್ಟೆಲ್ಲ ಓದಲಿಕ್ಕಾಗಲಿ ಅಥವಾ ನೆನ್ಪಿಟ್ಕೊಳ್ಳಿಕ್ಕಾಗಲಿ ಯೂಸ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಇನ್ನೂ ನೋಡಿಲ್ವಾ, ದಯವಿಟ್ಟು ಹೊಸದಾಗಿ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳ ಬ್ರೈನ್ಗೆ ಯಾವ್ಯಾವ ವಿಟಮಿನ್ಗಳು ಅಥವಾ ಯಾವ್ಯಾವ ಫುಡ್ಡು ಮನೆಯಲ್ಲೇ ನಾವು ಕೊಡೋದ್ರಿಂದ ಎಷ್ಟು ಡೆವಲಪ್ ಆಗ್ತವೆ, ಜೊತೆಗೆ ಮಕ್ಕಳ ಹೆಲ್ತ್ ಎಷ್ಟು ಚೆನ್ನಾಗಿರುತ್ತೆ, ಅಥವಾ ಅವ್ರಿಗೆ ಎಷ್ಟು ನಾವು ಫ್ಯಾಟು ಪದಾರ್ಥಗಳನ್ನ ಕೊಡ್ತಿದ್ದೀವ ಅದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಇವತ್ತು ನಾನು ಒಂದು 9 ಪದಾರ್ಥಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪದಾರ್ಥಗಳು ಮೀನ್ಸ್ ನಮ್ಮ ಮನೆಯಲ್ಲೇ ಯಾವ್ಯಾವ ಥರ ಆಹಾರಗಳನ್ನ ಕೊಡಬೇಕು ಅದ್ರ ಬಗ್ಗೆ ಹೇಳ್ತೀನಿ. ಈ ಥರ ಕೊಡೋದ್ರಿಂದ ನಮ್ಮ ಮಕ್ಕಳು ಎಷ್ಟು ಬೇಗ ಮೈಂಡ್ ಶಾರ್ಪಾಗಿ ಇಟ್ಕೊಳ್ತಾರೆ ಅಥವಾ ಚುರುಕಾಗಿರ್ತಾರೆ ಅಥವಾ ಹೆಲ್ತಿಯಾಗಿರ್ತಾರೆ ಅಂತ ಹೇಳ್ತಾ ಹೋಗ್ತೀನಿ ಬನ್ನಿ. ಇವತ್ತಲ್ಲಿ ನಾನು ಮೊದಲನೇದಾಗಿ ಮಕ್ಕಳಿಗೆ ನಾವು ನಾನ್ ವೆಜ್ ತಿಂತೀವಾ ಅಂತ ಏನಾದ್ರು ನಿಮ್ಗೆ ಅನಿಸುತ್ತಾ, ಅಥವಾ ನಾನ್ ವೆಜ್ ತಿಂತೀರಾ ತಿನ್ನಲ್ವಾ ಅದು ಆಮೇಲೆ ಇಟ್ಕೊಂಡ್ರು ಪರವಾಗಿಲ್ಲ. ಅಥವಾ ಫಸ್ಟು ನಾವು ಯಾವ್ಯಾವ ಥರ ಎಷ್ಟು ಕ್ಯಾಲ್ಶಿಯಮ್ ಇರಬೇಕು, ಎಷ್ಟು ವಿಟಮಿನ್ ಇರಬೇಕು ಮಕ್ಕಳಲ್ಲಿ, ಎಷ್ಟೆಲ್ಲ ನಾವು ಕೊಡ್ತೀವಿ, ಎಷ್ಟೆಲ್ಲ ಕೊಟ್ಟರೆ ಮಕ್ಕಳು ಎಷ್ಟು ಬೇಗ ಡೆವಲಪ್ ಆಗುತ್ತೆ ಮೈಂಡ್ ಅಂತ. ಮೊದಲಿಗೆ ನಾನು ಮಕ್ಕಳಿಗೆ ಫಿಶ್ನ ಕೊಡಬೇಕಂತ ಹೇಳ್ತೀನಿ. ಫಿಶ್ನ ಕೊಡೋದ್ರಿಂದ ಮಕ್ಕಳಿಗೆ ಮೈಂಡು ಎಷ್ಟು ಚುರುಕಾಗುತ್ತೆ, ಜೊತೆಗೆ ಎಷ್ಟು ಶಾರ್ಪ್ ಆಗುತ್ತೆ. ನಮ್ಮ ಮಕ್ಕಳಿಗೆ ಫಿಶ್ನ ಕೊಡೋದ್ರಿಂದ ಮಕ್ಕಳಿಗೆ ಒಮೆಗಾ 3 ಸಿಗುತ್ತೆ. ಯಾಕಂದರೆ ಈ ಫಿಶಲ್ಲಿ ವಿಟಮಿನ್ ಅಂತೂ ಹೆಲ್ತಿಯಾಗಿರುತ್ತೆ. ಜೊತೆಗೆ ನೀವು ನಾನ್ ವೆಜ್ ತಿಂತೀರ ಅನ್ನೋದಾದರೆ ಮಕ್ಕಳಿಗೆ ಸಣ್ಣವರಿದ್ದಾಗಿಂದನೇ ಫಿಶ್ನ ಅಭ್ಯಾಸ ಮಾಡಿ. ಫಿಶಲ್ಲಂತೂ ನಮಗೆ ಇವಾಗ ಟ್ಯಾಬ್ಲೆಟ್ ಎಲ್ಲ ಬರುತ್ತೆ ನೋಡಿ, ಆ ಮೀನಿನ ಎಣ್ಣೆಲಿಂದಲೇ ಮಾಡೋದು. ಸೊ ಅದರಿಂದ ವಿಟಮಿನ್ ಸಿ, ವಿಟಮಿನ್ದು ನಮ್ಗೆ ಯಾವ ಥರ ಬೇಕೋ ಅದನ್ನು ಮಕ್ಕಳಿಗೆ ಹೆಲ್ತಿಗೆ ಎಷ್ಟು ಬೇಕೋ ಅಷ್ಟು ಫಿಶ್ ಕೊಡೋದ್ರಿಂದ ಮಕ್ಕಳ ಬ್ರೈನು ಡೆವಲಪ್ ಆಗುತ್ತೆ, ಜೊತೆಗೆ ಹೆಲ್ತಿಯಾಗಿರುತ್ತೆ. ಮತ್ತು ಈಗಿನ ಮಕ್ಕಳಲ್ಲಿ ಸರ್ವೇ ಸಾಮಾನ್ಯ ನೀವೆಲ್ಲರೂ ನೋಡ್ತಾ ಇರ್ತೀರ, ಜಾಸ್ತಿ ಫೋನು, ಜಾಸ್ತಿ TV ಮತ್ತು ಆಟಗಳಲ್ಲಿ ಜಾಸ್ತಿ ಮಿಂಗಲ್ ಆಗಿರ್ತಾರೆ. ಸೊ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇರುತ್ತೆ, ಮಕ್ಕಳು ಹೆಚ್ಚು ಹೆಚ್ಚು ಓದಿನ ಕಡೆ ಗಮನ ಕೊಡಬೇಕು, ನೆನಪಿನ ಶಕ್ತಿ ಜಾಸ್ತಿ ಆಗಬೇಕು ಅಂತಹ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಸೊ ಮಕ್ಕಳಲ್ಲಿ ವಿಟಮಿನ್ನು ಅಥವಾ ಕ್ಯಾಲ್ಶಿಯಮ್ಮು ಅಥವಾ ನಮ್ಮ ಮಕ್ಕಳಿಗೆ ಏನೇನು ಯಾವ್ಯಾವ ಥರ ಕೊಡಬೇಕಂತ ಎಲ್ಲ ಪೇರೆಂಟ್ಸ್ಗೂ ಗೊತ್ತಿರುತ್ತೆ. ಸೊ ಅಂಥವ್ರಿಗೆ ನನ್ನ ಕಡೆಯಿಂದ ಒಂದು ಟಿಪ್ಸ್ ಏನಪ್ಪ ಅನ್ನೋದಾದರೆ, ದಯವಿಟ್ಟು ಮಕ್ಕಳಿಗೆ ವಾರದಲ್ಲಿ 3ರಿಂದ 4 ಸರಿ ಫಿಶ್ನ ಕೊಡಿ. ಫಿಶ್ಶು ಅಂದರೆ ಯಾವ ಥರ ಅಂದರೆ ಡ್ರೈ ಫಿಶ್ಶು ಕೊಡ್ಬೋದು ಅಥವಾ ಮಾಮೂಲಿ ಫಿಶ್ನ ಕೊಡ್ಬೋದು. ಅವ್ರಿಗೆ ಯಾವ ಥರ ಇಷ್ಟಪಡ್ತಾರೋ. ಈಗ ಕೆಲವರು ಕಬಾಬೆಲ್ಲ ಮಾಡಿ ತಿನ್ನಿಸ್ತಾರೆ. ಸೊ ದಯವಿಟ್ಟು ಮಕ್ಕಳಿಗೆ ಫಿಶ್ನ ಕೊಡೋದ್ರಿಂದ ಮಕ್ಕಳಿಗೆ ಮೈಂಡು ಶಾರ್ಪ್ ಆಗುತ್ತೆ, ಜೊತೆಗೆ ವಿಟಮಿನ್ ಸಿ ಸಿಗುತ್ತೆ ಅಂತ ಹೇಳ್ತಾ ಮೊದಲನೇದಾಗಿ ನಾನು ಫಿಶ್ನ ಹೇಳಿದ್ದೀನಿ. ಇನ್ನು ನೆಕ್ಸ್ಟು ಬಂದು ಮಕ್ಕಳಿಗೆ ಚಿಕ್ಕವರಾಗಿದ್ದಾಗಿಂದನೇ ಮೊಸರನ್ನ ಅಭ್ಯಾಸ ಮಾಡಿ. ಮೊಸರು ನಮ್ಮ ಬಾಡಿಗೆ ಮಕ್ಕಳಿಗೆ ಎಷ್ಟು ಹೆಲ್ಪ್ಫುಲ್ ಆಗುತ್ತೆ ಅನ್ನೋದಾದರೆ ತುಂಬಾ ಕ್ಯಾಲ್ಶಿಯಮ್ ಇರುತ್ತೆ ಮೊಸರಲ್ಲಿ. ಕೆಲವರು ಶೀತ ಆಗುತ್ತೆ ಅಂತ ಕೊಡೋದಿಲ್ಲ, ಆ ಥರ ಮಾಡಬೇಡಿ. ಯಾಕಂದರೆ ಮಕ್ಕಳಿಗೆ ಮೊಸರನ್ನ ಚಿಕ್ಕವರಿದ್ದಾಗಿಂದನೇ ಅಭ್ಯಾಸ ಮಾಡಿದ್ರೆ ಅವರು ಬೆಳೀತಾ ಬೆಳೀತಾ ಅಭ್ಯಾಸ ಆಗುತ್ತೆ. ಸೊ ಅದರಿಂದ ಮಕ್ಕಳಿಗೆ ಕ್ಯಾಲ್ಶಿಯಮ್ ಆಗಲಿ ವಿಟಮಿನ್ ಆಗಲಿ ಅದು ಅಭ್ಯಾಸ ಆಗ್ತು ಅಂತ ಅನ್ನೋದಾದರೆ ಬೆಳೆಯೋ ಮಕ್ಕಳಿಗೆ ಈ ಥರ ಎಲ್ಲ ಕೊಡೋದ್ರಿಂದ ಮೈಂಡು ತುಂಬಾ ಚುರುಕಾಗುತ್ತೆ, ಜೊತೆಗೆ ಹೆಲ್ತಿಯಾಗಿರುತ್ತೆ ಅಂತ ಹೇಳ್ತಾ ಈ ಮೊಸರು ಕೊಡೋದ್ರಿಂದ ಮಲಬದ್ಧತೆ ಕಡಿಮೆ ಆಗುತ್ತೆ. ಮಕ್ಕಳಲ್ಲಿ ತುಂಬ ಹೀಟ್ ಆಗಿರುತ್ತೆ ನೋಡಿ ಮಕ್ಕಳಿಗೆ. ಆವಾಗ ಅಟ್ಲೀಸ್ಟು ನಾವು ಡೈಲಿ ರೂಟೀನ್ನ ಮೊಸರನ್ನಾಗಿ ಇಟ್ಕೊಂಡ್ರೆ ಮಕ್ಕಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈ ಮಲಬದ್ಧತೆ ಅವಾಯ್ಡ್ ಆಗುತ್ತೆ. ಜೊತೆಗೆ ಹೀಟು ಮಕ್ಕಳಲ್ಲಿ ಯಾವ ಥರ ಅನ್ನೋದಾದರೆ ಕೆಲವ್ರಿಗೆ ಎಣ್ಣೆ ಹಾಕಿದ್ರೂ ಕೂಡ ಅದು ಹೊಟ್ಟೆ ನೋವುಗಳು ಬರ್ತಾ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಅವಾಯ್ಡ್ ಆಗುತ್ತೆ ಮೊಸರು ಕೊಡೋದ್ರಿಂದ ಅಂತ ಹೇಳ್ತಾ ಈಗ ಮೂರನೇದು ಬಂದು ನಾನು ತರಕಾರಿ ಪ್ರತಿದಿನ ನಾವು ಮಧ್ಯಾಹ್ನ ಅಥವಾ ರಾತ್ರಿ ಅಥವಾ ಬೆಳಗ್ಗೆ ಟೈಮಲ್ಲಿ ಯಾವುದೇ ತಿಂಡಿ ಊಟ ಅಡುಗೆ ಮಾಡಿದ್ರೂ ಕೂಡ ಮಕ್ಕಳಲ್ಲಿ ತರಕಾರಿ ಯಾವುದು ತರಕಾರಿಗಳು ಇಷ್ಟ ಆಗುತ್ತೋ ಆ ತರಕಾರಿಗಳನ್ನು ಡೈಲಿ ರೂಟೀನಾಗಿ ನಾವು ಬೆಳೆಸಿದ್ರೆ ಮಕ್ಕಳು ಕೂಡ ತರಕಾರಿಗಳನ್ನು ಪ್ರತಿದಿನ ಊಟಕ್ಕೆ ಅಥವಾ ರಾತ್ರಿ ಊಟಗಳಲ್ಲಿ ಜೊತೆಗೆ ನಾವು ಅಭ್ಯಾಸ ಮಾಡ್ತೀವಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ತಿಂತಾರೆ. ಈ ಮಕ್ಕಳಿಗೆ ತರಕಾರಿಗಳನ್ನು ಈಗ ಕೆಲವರು ಎಲ್ಲ ಮಕ್ಕಳು ತಿನ್ನಲ್ಲ, ಕೆಲವರು ತಟ್ಟೆಗಳಲ್ಲಿ ಎತ್ತೆತ್ತಿ ಹಾಗೆ ಇಟ್ಟಿರ್ತಾರೆ. ಸೊ ಆ ಥರ ಆಗೋದು ಬೇಡ. ನಾವೇನು ತಿಂತೀವೋ ಅದನ್ನು ಮಕ್ಳಿಗೂ ತಿನ್ಸೋದಕ್ಕೆ ಅಭ್ಯಾಸ ಮಾಡಿದ್ರೆ ಖಂಡಿತವಾಗಿಯೂ ಇಷ್ಟಪಟ್ಟು ತಿಂತಾರೆ. ಈಗ ತರಕಾರಿಗಳಲ್ಲಿ ಅಂತನ್ನೋದಾದರೆ ಮಕ್ಕಳು ಯಾವುದು ಪರ್ಟಿಕ್ಯುಲರಾಗಿ ಇಷ್ಟಪಡ್ತಾರೋ ಸೊ ಅಂಥದನ್ನೇ ಮಾಡಿಕೊಟ್ರು ಇನ್ನೂ ಖುಷಿಯಾಗಿ ತಿಂತಾರೆ. ಈವ್ನಿಂಗ್ ಟೈಮು ಅಥವಾ ಸಲಾಡ್ ಮಾಡಿ ಕೊಡೋದ್ರಿಂದ ಮಕ್ಕಳುಗಳಿಗೆ ಇಷ್ಟ ಆಗುತ್ತೆ. ಜೊತೆಗೆ ಹಸಿ ತರಕಾರಿಗಳನ್ನು ಸ್ಕೂಲ್ಗಳಿಗೆ ಅಥವಾ ಸ್ನ್ಯಾಕ್ಸ್ ಟೈಪಲ್ಲಿ ಕೊಡಿ, ದಯವಿಟ್ಟು ಮಕ್ಳಿಗೆ ಇಷ್ಟ ಆಗುತ್ತೆ. ಜೊತೆಗೆ ಅವ್ರಿಗೂ ಕೂಡ ಎಷ್ಟು ಕ್ಯಾಲ್ಶಿಯಂ ಬೇಕು, ಎಷ್ಟು ಆರೋಗ್ಯವಾಗಿರಬೇಕು, ಎಷ್ಟು ವಿಟಮಿನ್ ಸಿಗುತ್ತೋ ಅವೆಲ್ಲ ನಾವು ಹೇಳ್ದೇನೆ, ನಾವು ಅವ್ರಿಗೆ ಗೈಡ್ ಮಾಡ್ದೇನೆ ಕೊಡ್ತಾ ಬಂದರೆ ಆಟೋಮೆಟಿಕ್ಕು ಮಕ್ಕಳು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇನ್ನು ಸೊಪ್ಪಂತೂ ದಯವಿಟ್ಟು ಮಕ್ಕಳಿರೋ ಮನೆಯಲ್ಲಿ ಅಟ್ಲೀಸ್ಟು ವಾರಕ್ಕೆ 5ರಿಂದ 6 ಸರಿ ಯೂಸ್ ಮಾಡಿ. ಆಗೋದೇ ಇಲ್ಲ ಅಂದರೆ 3 ದಿನ ಅಂತ ಯೂಸ್ ಮಾಡಿ. ಯಾಕಂದರೆ ಮಕ್ಕಳು ಆಲ್ಮೋಸ್ಟು ನಾವೇನು ಕೊಡ್ತೀವೋ ಅದನ್ನೇ ತಿಂತಾರೆ ಅನ್ನೋದಾದರೆ ನಾವೇ ಯಾಕೆ ಬೆಳಗ್ಗೆಯಿಂದ ಸಂಜೆವರೆಗೂ ಈಗ 2 ಸಾರಿ ಬೆಳಗ್ಗೆ ತರಕಾರಿ ಪಲ್ಯ ಮಾಡಿದ್ರು ಅಥವಾ ರಾತ್ರಿಗೆ ಸೊಪ್ಪಿನ ಪಲ್ಯ ಮಾಡಿದ್ರು ನಡೆಯುತ್ತೆ. ಸೊ ಮಕ್ಕಳಲ್ಲಿ ನಾವೇನು ಕೊಡ್ತಾ ಕೊಡ್ತಾ ಬರ್ತೀವೋ ಅದು ಅಭ್ಯಾಸ ಆಗುತ್ತೆ. ಸೊ ಅವ್ರಿಗೆ ಅಭ್ಯಾಸ ಆಗೋದ್ರಿಂದ ಅವ್ರ ಬಾಡಿಗೆ ಎಷ್ಟು ವಿಟಮಿನ್ನು, ಜಿಂಕು ಅಥವಾ ಕ್ಯಾಲ್ಶಿಯಮ್ಮು ಇದೆಲ್ಲ ಆಟೋಮೆಟಿಕ್ಕು ಸಿಗ್ತಾ ಬರುತ್ತೆ ಅಂತ ಹೇಳ್ತಾ ಇನ್ನು ನಾನು ಫೋರ್ತ್ ಬಂದು ಡ್ರೈ ಫ್ರೂಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಟ್ಸು ನಾವು ಯಾವ ಥರ ಬೇಕಾದರೂ ಕೊಡ್ಬೋದು. ಮಕ್ಕಳಿಗೆ ಬಾದಾಮಿನೇ ಕೊಡಬೇಕು, ಗೋಡಂಬಿನೇ ಕೊಡಬೇಕಂತ ಏನಿಲ್ಲ. ಪ್ರತಿದಿನ ರುಟೀನ್ ಅಭ್ಯಾಸ ಮಾಡಿ ಇಟ್ಕೊಳ್ಳಿ. ಬಾದಾಮಿಗಳನ್ನ ರಾತ್ರಿ ಟೈಮಲ್ಲಿ ನೆನೆಸಿಟ್ಟು ಬೆಳಗ್ಗೆ ಟೈಮಲ್ಲಿ ಕೊಡೋದ್ರಿಂದ ಮಕ್ಕಳ ಮೈಂಡ್ ಅಂತೂ ತುಂಬಾ ಶಾರ್ಪ್ ಆಗುತ್ತೆ. ಈಗಿನ ಪ್ರೆಸೆಂಟು ಏನು ಸಿಚುವೇಶನ್ ಇದೆ, ಈಗ ಇರುವಾಗ ಮಕ್ಕಳು ಎಷ್ಟೇ ಬುದ್ಧಿವಂತರಾಗಿದ್ರು ಸಾಲದು. ಸೊ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತೀವೋ ಅದ್ರ ಮೇಲೆ ಮಕ್ಕಳು ಚುರುಕಾಗಿ ಬೆಳೀತಾರೆ ಅಂತ ಹೇಳ್ತಾ, ಮಕ್ಕಳಿಗೆ ನಮ್ಮ ಕಡೆಯಿಂದ ಎಷ್ಟು ಆರೋಗ್ಯವಾಗಿರಿಸ್ಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟನ್ನು ಪೇರೆಂಟ್ಸ್ ಆದವರು ಆರೋಗ್ಯವಾಗಿರಿಸ್ಬೇಕಂತ ಹೇಳ್ತಾ, ವಿಟಮಿನ್ ಡಿ, ಸಿ, 12 ಈ ಎಲ್ಲ ಬೇಕು ಅನ್ನೋರಾದರೆ ನಾವು ಆಲ್ಮೋಸ್ಟು ಕ್ಲಿನಿಕ್ಗಳಿಗೆ ಹೋಗೋದು ಬದಲು, ಮಕ್ಳಿಗೆ ಹುಷಾರು ತಪ್ಪಿಸೋದು ಬದಲು ನಾವೇ ಪ್ರತಿದಿನ ರೂಟೀನಾಗಿ ಇಟ್ಕೊಂಡ್ರೆ ನಮ್ಮ ಮಕ್ಕಳು ಹೆಲ್ತಿಯಾಗಿರ್ತಾರೆ ಅಂತ ಪ್ರತಿದಿನ ಒಂದು 5ರಿಂದ 6 ಬಾದಾಮಿನ ನೀರಲ್ಲಿ ನೆನೆಸಿಟ್ಟು ಕೊಡಿ. ಜೊತೆಗೆ ಒಣದ್ರಾಕ್ಷಿ ಏನಿದೆ ಅದನ್ನು ಕೂಡ ನೆನೆಸಿಡಿ. ಇಲ್ಲ ಅಂದರೆ ಜೊತೆಗೆ ಒಂದು ಅಂಜೂರನೂ ನೀರಲ್ಲೇ ನೆನೆಸಿ ಕೊಡಿ. ಯಾಕಂದರೆ ಅಂಜೂರ ತಿನ್ನೋದ್ರಿಂದ ಬಾಡಿಗೆ ಎಷ್ಟು ಬ್ಲಡ್ಡು ಅಗತ್ಯ ಇದೆಯೋ ಅಷ್ಟನ್ನು ಕೂಡ ಅದು ಕಂಟ್ರೋಲ್ ಮಾಡುತ್ತೆ, ಹೆಚ್ಚಿಸುತ್ತೆ. ಜೊತೆಗೆ ಅದನ್ನು ತಿನ್ನೋದ್ರಿಂದ ಮಕ್ಕಳು ಹೆಲ್ತಿಯಾಗಿರುತ್ತೆ. ಈಗ ಬಾಡಿಗೆ ಏನೆಲ್ಲ ಬೇಕು ಅಂತ ಅದು ಆಟೋಮೆಟಿಕ್ಕು. ಬಾದಾಮಿ, ದ್ರಾಕ್ಷಿ ಜೊತೆಗೆ ಒಂದು ಅಂಜೂರನ ಬೆಳಗ್ಗೆ ಟೈಮು ಅಟ್ಲೀಸ್ಟ್ 2 ಡೇಸ್ ಒನ್ಸು ಕೊಡಿ ಅಂತ ಹೇಳ್ತಾ, ಇನ್ನು ತುಪ್ಪ, ಐದನೇದು ಬಂದು ತುಪ್ಪನ ಪ್ರತಿದಿನ ಅಭ್ಯಾಸ ಮಾಡಿಸಿ ಮಕ್ಕಳಿಗೆ ಅನ್ನದ ಜೊತೆಗೆ ಅಥವಾ ದೋಸೆ, ಚಪಾತಿ, ರೊಟ್ಟಿ ಜೊತೆಗೆ ಎವ್ರಿ ಡೇ ಒಂದೊಂದು ಸ್ಪೂನ್ ತುಪ್ಪ ತಿನ್ನಿಸೋದ್ರಿಂದ ಮಕ್ಕಳು ಹೆಲ್ತು ಆರೋಗ್ಯವಾಗಿರುತ್ತೆ. ಜೊತೆಗೆ ಮೂಳೆಗಳು ಗಟ್ಟಿ ಬರುತ್ತೆ. ಈಗ ಕಾಲು ಆಗ್ಬೋದು, ಕೈ ಆಗ್ಬೋದು, ಕೆಲವು ಮಕ್ಕಳು ಇನ್ನೂ ನೋವಮ್ಮ ನೋವು ಅಂತ ಹೇಳ್ತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ಅವಾಯ್ಡ್ ಆಗುತ್ತೆ. ಮಕ್ಕಳಿಗೆ ಒಂದು ಸ್ಪೂನ್ ಪ್ರತಿದಿನ ಕೊಡೋದ್ರಿಂದ ತುಪ್ಪನ ಅವ್ರ ಬಾಡೀಲಿ ಮೂಳೆಗಳು ಗಟ್ಟಿ ಆಗ್ತಾ ಬರುತ್ತೆ. ಜೊತೆಗೆ ಸ್ಕಿನ್ನು ಗ್ಲೋ ಆಗುತ್ತೆ ಅವ್ರದ್ದು. ಕೆಲವ್ರ ಮಕ್ಕಳಿಗೆ ಟೊಳ್ಳಾಗಿರುತ್ತೆ ನೋಡಿ ಸ್ಕಿನ್ಗಳು, ಅಂಥ ಮಕ್ಕಳಿಗೆ ತುಪ್ಪನ ತಿನ್ನಿಸೋದ್ರಿಂದ ಕೆನ್ನೆ ಆಗಲಿ ಅಥವಾ ಅವ್ರದ್ದು ಸ್ಕಿನ್ ಆಗಲಿ ಗಟ್ಟಿ ಬರುತ್ತೆ. ಮತ್ತು ಸ್ವಲ್ಪ ಸಣ್ಣ ಇರೋ ಮಕ್ಳಿಗೂ ತುಪ್ಪ ತಿನ್ನಿಸೋದ್ರಿಂದ ಅವ್ರಿಗೆ ಸ್ಟ್ರೆಂತ್ ಆಗ್ತಾರೆ ಅಂತ ಹೇಳ್ತಾ, ಇನ್ನು ಹಾಲಂತೂ ಪ್ರತಿದಿನ ಎಲ್ಲ ಮಕ್ಳಿಗೂ ಕೊಟ್ಟೇ ಕೊಡ್ತೀವಿ. ಯಾಕಂದರೆ ಹಾಲಿಗೆ ನೀವೇನಾದ್ರು ಇಮ್ಯುನಿಟಿ ಬೂಸ್ಟರ್ ಆ ಥರ ಏನಾದ್ರು ಮಾಡಬೇಕು ಅನ್ನೋರಾದರೆ ಮನೆಯಲ್ಲೇ ನಟ್ಸ್ ಎಲ್ಲನೂ ಹಾಕಿ ಅದನ್ನು ಪೌಡರ್ ಟೈಪಲ್ಲಿ ಮಾಡಿಕೊಂಡು ಪ್ರತಿದಿನ ಮಕ್ಕಳಿಗೆ ಬೆಳಿಗ್ಗೆ ಅಥವಾ ರಾತ್ರಿ ಒಂದು ಲೋಟದಲ್ಲಿ ಖಂಡಿತವಾಗಿಯೂ ಮಕ್ಕಳಿಗೆ ಹಾಲನ್ನು ಕೊಡಲೇಬೇಕು. ಈ ಹಾಲನ್ನು ಮಕ್ಕಳು ಕುಡಿಲೇಬೇಕಂದ್ರೆ ಕುಡಿಲೇಬೇಕು. ಯಾಕಂದರೆ ಅವ್ರದ್ದು ಬೋನ್ಸು ಮುಂದೆ ಮುಂದೆ ವೀಕ್ ಆಗಬಾರ್ದು. ಕೆಲವ್ರಿಗೆ ಸ್ಪೋರ್ಟ್ಸಲ್ಲಿ ಕಾನ್ಸಂಟ್ರೇಟ್ ಜಾಸ್ತಿ ಇರುತ್ತೆ ಮಕ್ಕಳಲ್ಲಿ. ಸೊ ಅಂಥವ್ರು ಕೂಡ ಈಗಲಿಂದನೇ ಸ್ಟ್ರೆಂತ್ ಬೇಕು ಅನ್ನೋರಾದರೆ ಪ್ರತಿದಿನ ಹಾಲಂತೂ ಮಕ್ಕಳು ಕುಡಿಲೇಬೇಕು. ಇನ್ನು ಇನ್ನು ಫ್ರೂಟ್ಸ್ ಬಗ್ಗೆ ಮಾತಾಡೋದಾದರೆ, ಪ್ರತಿದಿನ ಮಕ್ಕಳಲ್ಲಿ ಆರೆಂಜು ಜಾಸ್ತಿ ಕೊಡಿ, ಸೀಬೆಕಾಯಿನ ಜಾಸ್ತಿ ಕೊಡಿ. ಎಷ್ಟು ವಿಟಮಿನ್ಸು ಯಾವ್ಯಾವ ಫ್ರೂಟಲ್ಲಿ ಜಾಸ್ತಿ ಇರುತ್ತೆ ಅಂತ ನಿಮಗೆ ಯಾವ ಥರ ಅನಿಸುತ್ತೋ ದಯವಿಟ್ಟು ಆ ಫ್ರೂಟ್ಸ್ನ ಮಕ್ಕಳಿಗೆ ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಟೈಮಲ್ಲಿ ಕೊಡೋದ್ರಿಂದ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಅವ್ರಿಗೆ ಕ್ಯಾಲ್ಶಿಯಮ್ಮು, ವಿಟಮಿನ್ನು, ಜಿಂಕು ಸಿಗ್ತಾ ಹೋಗುತ್ತೆ. ಇನ್ನು ಕೊನೆಯದಾಗಿ ಮೊಳಕೆ ಕಾಳುಗಳನ್ನು ಕೊಡಲೇಬೇಕು ಮಕ್ಕಳಲ್ಲಿ. ಯಾಕಂದರೆ ಈಗ ಆಲ್ಮೋಸ್ಟು ಮೊಳಕೆ ಕಾಳುಗಳಲ್ಲಿ ಅತಿಯಾದ ವಿಟಮಿನ್ನು, ಕ್ಯಾಲ್ಶಿಯಮ್ಮು, ಜೊತೆಗೆ ಜಿಂಕ್ಗಳಿರೋದ್ರಿಂದ ಪ್ರೋಟೀನುಕ್ತ ಕಾಳುಗಳನ್ನು ಮೊಳಕೆ ಕಟ್ಟಿ ಮಕ್ಕಳಿಗೆ ಕೊಡೋದ್ರಿಂದ ಮೈಂಡು ಕೂಡ ಶಾರ್ಪ್ ಆಗುತ್ತೆ, ಹೆಲ್ತ್ ಆಗಿರುತ್ತೆ. ಜೊತೆಗೆ ಅವರಿಗೆ ಏನೆಲ್ಲ ಬೇಕು, ಅವ್ರ ಬಾಡಿಗೆ ಕ್ಯಾಲ್ಶಿಯಮ್ಮು ಕೊರತೆ ಏನಿರುತ್ತೋ ಅದೆಲ್ಲ ಕೂಡ ಅವಾಯ್ಡ್ ಆಗುತ್ತೆ ಅಂತ ಹೇಳ್ತಾ, ಇವತ್ತು ನಾನು ಮಕ್ಕಳಿಗೆ ಇಷ್ಟೆಲ್ಲ ಪ್ರೋಟೀನ್ ಯುಕ್ತ ಆಹಾರಗಳನ್ನು ಅಥವಾ ಮನೆಯಲ್ಲೇ ಮಾಡಿಟ್ಕೊಳ್ಳೋಂತಹ ಇವತ್ತಿನ ವಿಡಿಯೋ ಮಕ್ಕಳಿಗೋಸ್ಕರ ಮಾಡಿದ್ದು ನಾನು. ಮಕ್ಕಳಿಗೆ ಈ 9 ಆಹಾರಗಳನ್ನು ನೀವು ಕೊಡ್ತಾ ಬಂದರೆ ಅವ್ರ ಬಾಡಿಗೆ ಎಷ್ಟೆಲ್ಲ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಜಿಂಕು, ಜೊತೆಗೆ ವಿಟಮಿನ್ನು ಇವೆಲ್ಲ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಮಕ್ಕಳಿಗೂ ಕೂಡ ಆರೋಗ್ಯವಾಗಿರ್ತಾರೆ. ಜೊತೆಗೆ ನಿಮ್ಮ ಮಕ್ಕಳು ಬುದ್ಧಿಶಾಲಿಯಾಗಿ ಮೈಂಡ್ನ ಶಾರ್ಪಾಗಿ ಇಟ್ಕೊಳ್ಬೇಕಂತನ್ನೋದಾದರೆ ಈ 9 ಆಹಾರ ಪದಾರ್ಥಗಳನ್ನು ಪ್ರತಿನಿತ್ಯ ಕೊಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ನಾಳೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.